ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಯಳಂದೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯೊಳಗೆ ಬರುವ ಕಟ್ಟಡಗಳ ಹಾಗೂ ನಿವೇಶನಗಳ ಮಾಲೀಕರು ಬಿ ಖಾತಾ ಮಾಡಿಸಿಕೊಳ್ಳಲು ಆಸ್ತಿಗಳಿಗೆ ಸಂಬಂಧಿಸಿದ ಪೂರಕ ದಾಖಲೆಗಳನ್ನು ಕಚೇರಿಗೆ ಸಲ್ಲಿಸಿ, ಆಸ್ತಿಗಳನ್ನು ಗಣಕೀಕರಿಸಿಕೊಂಡು ನಿಗದಿತ ಅವಧಿಯೊಳಗೆ ಅನುಕೂಲ ಪಡೆದುಕೊಳ್ಳಿ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯರಾದ ಮಹೇಶ್ ಹಾಗೂ ಬಿ ರವಿ ತಿಳಿಸಿದರು. ನಂತರ ಸದಸ್ಯರು ಮಾತನಾಡಿ, ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಆರ್ ಕೃಷ್ಣಮೂರ್ತಿಯವರು ಬಿ ಖಾತಾ ಮಾಡುವ ಬಗ್ಗೆ ಧ್ವನಿ ಎತ್ತುವ ಮೂಲಕ ರಾಜ್ಯದ ಎಲ್ಲ ಸಾರ್ವಜನಿಕರಿಗೂ ಉಪಯೋಗ ಮಾಡಿಕೊಟ್ಟು ಮಾದರಿ ಶಾಸಕ ಆಗಿದ್ದಾರೆ. ಹಾಗಾಗಿ ಅವರಿಗೆ ಪಟ್ಟಣದ ಜನತೆಗೆ ಪರವಾಗಿ ಕೃತಜ್ಞತೆಯನ್ನು ಮಾಧ್ಯಮದ ಮೂಲಕ ತಿಳಿಸಿದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ನನ್ನ ಹೆಸರು ಬಿ ರವಿ ಅಂತ, ಎಂಟನೇ ವಾರ್ಡ್ ಸದಸ್ಯರು, ಪಟ್ಟಣ ಪಂಚಾಯತಿ ಯಳಂದೂರು. ನಾವು ಮುಖ್ಯವಾಗಿ ನಮ್ಮ ಎ ಆರ್ ಕೃಷ್ಣಮೂರ್ತಿ ಸಾಹೇಬ್ರಿಗೆ ಕೃತಜ್ಞತೆ ತಿಳಿಸ್ಬೇಕು. ಯಾಕಂದರೆ ಅವರು ಬೆಳೆ ಬೆಳಗಾವಿನ ಅಧಿವೇಶನದಲ್ಲಿ ಬಿ ಖಾತೆ ಬಗ್ಗೆ ಧ್ವನಿಗೆ ಎತ್ತುವುದರಿಂದ ಇಡೀ ರಾಜ್ಯಕ್ಕೆ ಒ- ಒಳ್ಳೆಯ ಅನುಕೂಲ ಆಗಿದೆ. ಇದನ್ನು ಮಾಡಿಕೊಟ್ಟ ನಮ್ಮ ಸ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಕ್ಷೇತ್ರದ ಜನರ ಪರವಾಗಿ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀವಿ. ಇದಕ್ಕೆಲ್ಲ ಹೋರಾಟ ಮಾಡಿದ ಎ ಆರ್ ಕೃಷ್ಣಮೂರ್ತಿ ಸಾಹೇಬರಿಗೆ ನಾವು ಧನ್ಯ ಈ ಕ್ಷೇತ್ರದ ಜನತೆಯ ಪರವಾಗಿ, ಪಟ್ಟಣದ ಪ ಪಟ್ಟಣ ಪಂಚಾಯತಿಯ ಆ, ನಾಗರಿಕರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮಸ್ಕಾರ.
ಯಳಂದೂರು ಪಟ್ಟಣದ ಪಂಚಾಯತಿಯ ಸದಸ್ಯರು, ಒಂದನೇ ವಾರ್ಡು. ಈ ಬಿ ಖಾತೆ ಬಗ್ಗೆ ಆ, ಜನಗಳಿಗೆ ತಿಳು ತಿಳಿಸುವುದೇನೆಂದರೆ, ಈ ನಮ್ಮ ಯಳಂದೂರು ಪ ಯಳಂದೂರು ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಎ ಆರ್ ಕೃಷ್ಣಮೂರ್ತಿ ಸಾಹೇಬರು ಧ್ವನಿ ಎತ್ತಿದ್ದಾರೆ ನಮ್ಮ ವಿಧಾನಸೌಧದಲ್ಲಿ. ಅದು ನಮ್ಮ ತಾಲೂಕಿಗೆ ಅಲ್ಲ, ಇಡೀ ಕರ್ನಾಟಕೀಯ, ಇಡೀ ರಾಜ್ಯಕ್ಕೆ ಆದಂಥ ಸುದ್ದಿ.
ಈ ರಾಜ್ಯಕ್ಕೆ,
ಆದ್ದರಿಂದ ಈ ಸು ಇದನ್ನು ಎಲ್ಲರೂ ಪಡ್ಕೋಬೇಕು ಅಂತ ಕೇಳ್ತಾ, ಈ ಬಿ ಖಾತೆಗೆ ಬೇಕಾಗಿರುವ ಆ, ದಾಖಲೆಗಳು ರಿಜಿಸ್ಟ್ರ್ ಪತ್ರ, ಆಧಾರ್ ಕಾರ್ಡು, ಭಾವಚಿತ್ರ, ಇ ಸಿ ಮತ್ತು ವಿಭಾಗ ಆಗಿರೋ ಪತ್ರ, ಇದನ್ನೆಲ್ಲ ತಂದು ಒಂದು ಅರ್ಜಿ ಮುಖಾಂತರ ನಮ್ಮ ಪಟ್ಟಣ ಪಂಚಾಯತಿ ಮುಖ್ಯ ಅಧಿಕಾರಿ ಅಡ್ರೆಸ್ಗೆ ಮಾಡಿಕೊಟ್ರೆ, ಅವರು ಸ್ಥಳ ತನಿಖೆ ಮಾಡಿ ಬಿಲ್ಡಿಂಗ್ ಕಟ್ಟಿದರೆ ಬಿಲ್ಡಿಂಗ್ ಒಂದು ಕೊಡ್ತಾರೆ, ಇಲ್ಲಾಂದ್ರೆ ಖಾಲಿ ನಿವೇಶನ ಅಂದರೆ ಖಾಲಿ ನಿವೇಶನ ಅಂತ ಇರ್ತಾರೆ.
ಈ ಸಿ.
ಇದನ್ನೆಲ್ಲ ಸು ಉಪಕಾರ ಪಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಜನಗಳಿಗೆ ಒಳ್ಳೆಯದು ಅಂತ ಬಯಸ್ತಾ, ನಮ್ಮ ಶಾಸಕರಾದಂಥ ಎ ಆರ್ ಕೃಷ್ಣಮೂರ್ತಿ ಸಾಹೇಬರು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.